ಮಸ್ಕಿ ಸರ್ಕಾರಿ ಶಾಲೆಗಳಿಗೆ ಸಂಜೀವಿನಿ ಆಗುತ್ತಿರುವ ಅಭಿನಂದನೆ ಸಂಸ್ಥೆ. ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಬೈಲಗುಡ್ಡ ಹಾಗೂ ತೀರ್ಥಬಾವಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದ ಸುತ್ತ ಹಲವಾರು ಸಸಿಗಳನ್ನು ನೆಡಲಾಯಿತು. ವೇದಿಕೆಯನ್ನ ಉದ್ದೇಶಿಸಿ ಮಾತನಾಡಿದ ತೀರ್ಥಬಾವಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಸವರಾಜ್ ಬೊಕನಟ್ಟಿ, ಯಾವುದೇ ಒಂದು ವಾರವನ್ನ ಬಿಡದೆ 218 ವಾರಗಳಿಂದ ನಿರಂತರವಾದ ಸಮಾಜ ಸೇವೆಯನ್ನ ಮಾಡುತ್ತಾ ಸರ್ಕಾರಿ ಶಾಲೆಗಳ ರಕ್ಷಣೆ, ದೇವಸ್ಥಾನಗಳ ರಕ್ಷಣೆ, ಉದ್ಯಾನವನಗಳ ರಕ್ಷಣೆ, ಬಸ್ ನಿಲ್ದಾಣಗಳ ರಕ್ಷಣೆ ಮಾಡುವ ಮೂಲಕ ರಾಯಚೂರು ಜಿಲ್ಲೆಗೆ ಒಂದು ಹೊಸತನವನ್ನ ಅಭಿನಂದನಾ ಸಂಸ್ಥೆಯು ಮೂಡಿಸುತ್ತಿದ್ದು, ಇಂದು ನಮ್ಮ ಶಾಲೆಗೆ ಆಗಮಿಸಿ ಶಾಲೆಯ ಸುತ್ತಮುತ್ತಲೂ ಹಲವಾರು ಸಸಿಗಳನ್ನ ನೆಡುವ ಮೂಲಕ ಸುಂದರವಾದ ವಾತಾವರಣವನ್ನ ನಿರ್ಮಾಣ ಮಾಡಲು ಅಭಿನಂದನ್ ಸಂಸ್ಥೆಯು ಸಹಕರಿಸಿದ್ದು ನಿಜಕ್ಕೂ ಶ್ಲಾಘನೀಯ ಕಾರ್ಯ ಎಂದು ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ತೀರ್ಥಬಾವಿ ಹಾಗೂ ಬೈಲಗುಡ್ಡ ಗ್ರಾಮದ ನಾಗಪ್ಪ ತೇಲೆಖಾನ್, ಕನಕಪ್ಪ ಸಜ್ಜಲಗುಡ್, ಶರಣಪ್ಪ ಸಿರಿವಾರ್, ರಮೇಶ್ ಗುಂಜಳ್ಳಿ, ಹನುಮಂತ ನಿಂಗಲಬಂಡಿ, ಅಭಿನಂದನ್ ಸಂಸ್ಥೆಯ ಸಂಸ್ಥಾಪಕ ರಾಮಣ್ಣ ಹಂಪರಗುಂದಿ, ಸದಸ್ಯರಾದ ಜಾಫರ್ ಮಿಯಾ, ಮಲ್ಲಿಕಾರ್ಜುನ ಬಡಿಗೇರ್, ಕಿಶೋರ್ ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ ಪರ್ಮಸ್ಕಿ.
ಬೈಲಗುಡ್ಡ ಈ ಒಂದು ಶಾಲೆಯಲ್ಲಿ ಸಂಡೇ ಫಾರ್ ಸೋಷಿಯಲ್ ವರ್ಕ್ ಅನ್ನಂತ ಒಂದು ಅಭಿನಂದನಾ ಸಂಸ್ಥೆಯವರು ನಮಗೆ ಮರವನ್ನು ನೆಡಲಿಕ್ಕೆ ಒಂದು ಆಹ್ವಾನವನ್ನು ಕೇಳಿದ್ರು. ಹಾಗಾಗಿ ನಾವು ಕೂಡ ಅವರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಸರ್, ಆ್ಯಕ್ಚುಲಿ ಹಿಂದಿನ ವಾರ ಸಂಡೇ ನಾವು ಮರಗಳನ್ನು ನೆಡೋಣ ಅಂತ ಹೇಳಿದ್ರು ಅವರು. ಬಟ್ ಆ ಕಾರಣಾಂತರಗಳಿಂದ ಅದಾಗಲಿಲ್ಲ. ಈ ವಾರ ಕೂಡಿ ಬಂದಿದೆ. ಇದು ಮರಗಳನ್ನು ಬೆಳೆಸ್ತಕ್ಕಂಥದ್ದು ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಕೆಲಸ. ಯಾಕಂತಂದ್ರೆ ನಾವು ಸಮೃದ್ಧಿಯ ಬದುಕನ್ನ ಸಾಗಿಸ್ಬೇಕಂತಂದ್ರೆ, ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ಕಟ್ಕೊಳ್ಬೇಕಂತಂದ್ರೆ ನಮಗೆ ಪರಿಸರ ಬಹಳಷ್ಟು ಅವಶ್ಯಕ. ಹಾಗಾಗಿ ತಾವು ಸಹಕರಿಸಿದ್ದೀರಿ. ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ತಾವೆಲ್ಲ ಇವತ್ತು ಭಾಗವಹಿಸಿರೋದು ನಮಗೆ ಬಹಳಷ್ಟು ಖುಷಿಯನ್ನು ತಂದಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
Sunday for Sunday for ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ. ಕಾಡು ಬೆಳೆಸೆ, ಕಾಡು ಬೆಳೆಸೆ, ಕಾಡು ಬೆಳೆಸೆ. ಮನೆಗೊಂದು ಮರ, ಮನೆಗೊಂದು ಮರ, ಮನೆಗೊಂದು ಮರ. Sunday for Sunday for Sunday for Sunday for ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ.